ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಬನ್ನಿ, ಇವತ್ತಿನ ದಿನ ಎಲ್ಲ ಹೇಗೋಗುತ್ತೆ ಅನ್ನೋದನ್ನ ನಿಮ್ಮ ಜೊತೆ ಎಲ್ಲದನ್ನು ಶೇರ್ ಮಾಡ್ತೀನಿ. ಇವತ್ತು ಸ್ವಲ್ಪ ಹಾಸನ್ಗೆ ಹೋಗ್ಬೇಕಾಗಿತ್ತು, ಏನೋ ಸ್ವಲ್ಪ ಕೆಲಸ ಇತ್ತು. ಹಾಗಾಗಿ ಬೇಗ ಅಂದರೆ ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ತಿಂಡಿ ಎಲ್ಲ ಮಾಡಿಬಿಟ್ಟು ಹೋಗೋಣ ಅಂತ ತಿಂಡಿನೆಲ್ಲ ರೆಡಿ ಮಾಡ್ತಾ ಇದ್ದೆ. ಅದ್ರಲ್ಲಿ ಬೇರೆ ಇವತ್ತು ಇಡ್ಲಿ ಮಾಡೋದಕ್ಕೆ ಬೇರೆ ಇಟ್ಕೊಬಿಟ್ಟಿದ್ದೆ. ಇಡ್ಲಿ ಮಾಡೋದು ಅಂತಂದರೆ ದೊಡ್ಡ ಕೆಲಸ, ಈಸಿ ತಿಂಡಿ ಮಾತ್ರ, ಆದರೆ ಇಡ್ಲಿ ಎಲ್ಲ ಬೆಂದು ತೆಗೆದು ಎಲ್ಲದನ್ನು ಬೇಯಿಸಿ ಹೋಗೋದು ತುಂಬ ಕಷ್ಟ. ಹಾಗಾಗಿ ಬೇಗ ಹೋಗಬೇಕಾಗಿತ್ತು. ಹಾಗಾಗಿ ಇಡ್ಲಿ ಜೊತೆ ಹಾಗೇನೆ ಸಾಂಬಾರು ಬೇಕೇ ಬೇಕು ಅಂತಾರೆ. ಒಂದೊಂದು ದಿನ ಹಂಗೂ ಹಂಗೂ ಹಿಂಗೂ ಸ್ಕಿಪ್ ಮಾಡಿಬಿಡ್ತೀನಿ, ಸಾಂಬಾರು ಮಾಡೋಕ್ಕೆ ಹೋಗೋದಿಲ್ಲ. ಬಟ್ ಎಲ್ಲ ದಿನವೂ ಸ್ಕಿಪ್ ಮಾಡೋಕ್ಕಾಗಲ್ಲ. ಇಡ್ಲಿಗೆ ಸ್ವಲ್ಪ ಸಾಂಬಾರು ಚಟ್ನಿ ಇದ್ರೇ ಚೆನ್ನಾಗಿರುತ್ತೆ. ತಿಂಡಿ ಎಲ್ಲ ತಿಂದು ಅವರಿಗೂ ಎಲ್ಲರಿಗೂ ಕೊಟ್ಟು, ಹಾಗೆ ಇವತ್ತು ವಾರ ಆಗಿರೋದ್ರಿಂದ ಪೂಜೆ ಎಲ್ಲ ಮುಗಿಸಿ ಹಾಸನ್ಗೆ ಹೊರಟ್ವಿ. ಹೋಗೋ ಅಷ್ಟರಲ್ಲೇ ನಾವೇನು ತುಂಬ ಬೇಗ ಹೊರಟ್ವಿ, ಏಯ್ಟ್ ತರ್ಟಿಗೆಲ್ಲ ಹೊರಟ್ವಿ. ಆದ್ರೂ ಅಷ್ಟು ಬೇಗ ಎಷ್ಟು ಬಿಸಿಲು ಬರ್ತಿತ್ತು ಅಂದರೆ ರೋಡಲ್ಲಿರೋ ಕಾವೆಲ್ಲ ಮುಖಕ್ಕೆ ಹೊಡಿತಾ ಇತ್ತು, ಅಷ್ಟು ಬಿಸಿಲು ಶುರುವಾಗಿತ್ತು. ಇನ್ನು ಬಸ್ಸಲ್ಲಿ ಹೋದರೆ ಟೈಮ್ ಆಗೋಗ್ಬಿಡುತ್ತೆ, ಅಲ್ಲಿಂದ ಅಲ್ಲಿ ಹೋಗಿ ಅಲ್ಲಿಂದ ಅಲ್ಲಿ ಹೋಗೋದು ಟೈಮ್ ಆಗೋಗ್ಬಿಡುತ್ತೆ ಅಂತ ಗಾಡಿ ತೊಗೊಂಡೆ ಹೊರಟ್ವಿ. ಹಾಗಾದ್ರೂ ಮನೇಲಿ ಗೇಟಿಗೆ ಗಾಡಿ ಹಾಕೋಗ್ತೀವಿ ಅಂತ ಸುಳ್ಳು ಹೇಳಿ ಅಂತೂ ಇಂತೂ ಹಾಸನಿಗೆ ಹೊರಟ್ವಿ. ಇದು ನಮ್ಮ ಹಾಸನಲ್ಲಿರೋ ಸ್ಪೇಸು. ಇಲ್ಲಿಗೆ ಬಂದ್ವಿ ಅಂತ ಅಂದರೆ ಅಲ್ಲಿಗೆ ಹಾಸನಿಗೆ ಬಂದ್ವಿ ಅನ್ನೋಂಗೆ ಆಗ್ತಿರುತ್ತೆ. ಇಲ್ಲಿ ಹಾಸನ ಸುತ್ತಮುತ್ತ ಇರೋರಿಗೆಲ್ಲ ಈ ಪ್ಲೇಸ್ ಗೊತ್ತಾಗೋಗೇ ಬಿಡುತ್ತೆ. ಹಾಗೆ ಹೊರಟ್ವಿ. ಬನ್ನಿ, ಏನು ಕೆಲಸ ಅಂದ್ರೆ ನಾನು ಅಲ್ಲಿಗೆ ಹೋದ್ಮೇಲೆ ಹೇಳ್ತೀನಿ. ಹಾಸನಲ್ಲಿ ಏನು ಕೆಲ್ಸಕ್ಕೆ ಹೋಗಿದ್ದು ಅಂತಂದರೆ ಒಂದು ವಾಷಿಂಗ್ ಮಿಷಿನ್ನ ನೋಡ್ಕೊಂಬರ್ಬೇಕಿತ್ತು, ಹಾಗಾಗಿ ಹೋಗಿದ್ವಿ. ಬಟ್ ಹೋಗಿದ್ದು ನಾನು ಬೇರೆ ಕಂಪ್ನಿದು ವಾಷಿಂಗ್ ಮಿಷಿನ್ ಬೇಕು ಅಂತ ಹೋಗಿದ್ದೆ. ಬಟ್ ಹೋಗಿದ್ದು ಎಲ್ ಜಿ ಕಂಪ್ನಿಗೆ ಹೋಗಿದ್ದು. ಅಂದರೆ ಎಲ್ ಜಿ ಬಿಟ್ಟು ಇಲ್ಲಿ ಬೇರೆ ಯಾವುದೂ ಮಷಿನ್ಸ್ ಇಲ್ಲ. ಹಾಗಾಗಿ ಅಲ್ಲಿಗೆ ಹೋದ್ಮೇಲೆ.
ಎಲ್ ಜಿ ಚೆನ್ನಾಗೇ ಇರುತ್ತೆ ವಾಷಿಂಗ್ ಮಿಷಿನ್ನು. ಅಲ್ಲಿಗೆ ಹೋದ್ಮೇಲೆ ಅದನ್ನೇ ನೋಡಿದ್ವಿ. ನನಗೆ ಫ್ರಂಟ್ ಲೋಡ್ ಅಷ್ಟು ಇಷ್ಟ ಆಗಲ್ಲ, ಅದನ್ನೇ ತೊಗೊಳ್ಳಿ ತೊಗೊಳ್ಳಿ ಅಂತ ಅಂದರು. ನನಗೆ ಯಾಕೋ ಅದು ಯಾವಾಗಿಂದನೂ ಅಷ್ಟೇ ಫ್ರಂಟ್ ಲೋಡು ಅಷ್ಟು ಇಷ್ಟ ಬರಲ್ಲ. ಹಂಗಾಗಿ ಟಾಪ್ ಲೋಡೇ ನೋಡಿದೆ. ಬಟ್ ಕ್ವಾಲಿಟಿ ಅದ್ರ ಫ್ಯೂಚರ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಹಾಗಾಗಿ ಅದನ್ನೇ ನೋಡಿದೆ. ಅದು ಮಾಡಲು ಕೂಡ two thousand twenty four and twenty five ರನ್ನಿಂಗೇ ಇದ್ದಿದ್ದು. ಹಾಗಾಗಿ ನೋಡಿಕೊಂಡು ಎಲ್ಲ ಮಾತಾಡಿಕೊಂಡು ಪರವಾಗಿಲ್ಲ ಅಂತ ಅನ್ನಿಸ್ತು. ಹಾಗಾಗಿ ಅದನ್ನೇ ತೊಗೊಂಬರೋಣ ಅಂತ ಹೋಗಿದ್ದೆ. ಬಟ್ ಅವರು ಒಂದು ಹತ್ತು ನಿಮಿಷ ವೆಯ್ಟ್ ಮಾಡಿ ಅಂತಂದರು. ಹಾಗಾಗಿ ಅಲ್ಲಿ ಹತ್ತು ನಿಮಿಷ ಹೋಗಿ ಒನ್ ಅವರ್ ವೆಯ್ಟ್ ಮಾಡಿದ್ವಿ, ಅದು ಪ್ರೋಸೆಸ್ ಎಲ್ಲ ಮುಗಿಯೋವರೆಗೂ. ಅಂತೂ ಇಂತೂ ಫೈನಲಿ ನಾನು ವಾಷಿಂಗ್ ಮಿಷಿನ್ನ ತೊಗೊಂಡೆ. ಅವ್ರು ಹೇಳಿದ್ರು ನಾವು ಹಾಕಿ ಕಳಿಸ್ತೀವಿ, ನೀವೇನು ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ ಅಂತ. ನಮ್ಮ ಪರಿಚಯದವರೇ ಇದ್ದಿದ್ದು ಶಾಪಲ್ಲೂ ಕೂಡ. ಹಾಗಾಗಿ ನಾವು ಅದನ್ನೆಲ್ಲ ನೋಡಿಕೊಂಡು ತೊಗೊಂಡು ಫೈನಲಿ ತೊಗೊಂಡು ಬಂದ್ವಿ ವಾಷಿಂಗ್ ಮಿಷಿನ್ನು. ಹಾಗಾಗಿ ಅವ್ರು ಹಾಕಿ ಕಳಿಸ್ತೀನಿ ಅಂದ್ರಲ್ಲ, ನಾವು ಬೇರೆ ಕೆಲಸ ಇತ್ತು, ಅದನ್ನು ಮುಗಿಸ್ಕೊಳ್ಳೋಣ ಅಂತ ಹೋದ್ವಿ. ರೇಟು ಪರವಾಗಿಲ್ಲ, ನನಗೆ ರೀಸನಬಲ್ ಅಂತ ಅನ್ನಿಸ್ತು. ಆನ್ಲೈನ್ ಪ್ರೈಸು ಚೆಕ್ ಮಾಡಿ ಅದನ್ನು ಚೆಕ್ ಮಾಡಿದ್ಮೇಲೆ ಪರವಾಗಿಲ್ಲ ಅಂತ ಅನ್ನಿಸ್ತು. ಅದನ್ನಾದಮೇಲೆ ತುಂಬ ಬಿಸಿಲಿಗೆ ತಲೆ ಸುತ್ತದಂಗೆ ಆಗ್ತಿತ್ತು, ಅಷ್ಟು ಬಿಸಿಲಿಗೆ ಏನಾದರೂ ತಿನ್ಕೊಂಬಿಡೋಣ ಅಥವಾ ಜ್ಯೂಸ್ ಏನಾದರೂ ಕುಡ್ಕೊಳ್ಳೋಣ ಅಂತ ಹೋದ್ವಿ. ಅವ್ರು ಹಾಕಿ ಕಳಿಸ್ತೀವಿ, ನೀವು ಮುಂದೆ ಹೋಗಿ ಗಾಡಿನ ಹಿಂದೆ ಕಳಿಸ್ತೀನಿ ಅಂದ್ರಲ್ಲ, ಅಷ್ಟೊತ್ತಿಗೆ ಏನಾದರೂ ತಿನ್ಕೊಂಬರೋಣ, ಹಾಗೆ ಸ್ವಲ್ಪ ಶಾಪಿಂಗ್ ಇತ್ತು, ಅದನ್ನು ಮುಗಿಸ್ಕೊಳ್ಳೋಣ ಅಂತ ಹೋದ್ವಿ. ನಾವು ಹಾಸನಲ್ಲಿ ಯಾವಾಗ ಹೋದ್ರೂ ಈ ಬೇಕ್ರಿಲಂತೂ ಚಾಕ್ಲೇಟ್ ಬಂದು ತಿನ್ನೋದಂತೂ ಮಿಸ್ ಮಾಡೋದೇ ಇಲ್ಲ. ಎಸ್ ಎಲ್ ಜೆ ಬೇಕ್ರಿ ತುಂಬ ಚೆನ್ನಾಗಿರುತ್ತೆ chocolate cake, chocolate bun sorry. ಆಮೇಲೆ ಅದು ಬಿಟ್ಟರೆ ಪಫ್ ಅಂತೂ ಹೇಳಲೇಬೇಡಿ, ಅಷ್ಟು ಚೆನ್ನಾಗಿರ್ತವೆ. ಚಾಕ್ಲೇಟ್ ಕೇಕು, ಪೇಸ್ಟ್ರಿ ಎಲ್ಲ ಐಟಮು ಅಷ್ಟೇ ಗುಡ್ ಕ್ವಾಲಿಟಿದು ಮಾಡಿ ಕೊಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಫೇಮಸ್ ಅಂತಲೇ ಹೇಳ್ಬೋದು ಈ ಬೇಕ್ರಿ. ಚಾಕ್ಲೇಟ್ ಬನ್ಗಂತೂ ಫೇಮಸ್ಸು. ಹಾಗೆ ಫಸ್ಟ್ ತೊಗೊಂಡಿದ್ದೆ ಪೈನಾಪಲ್ ಕೇಕ್ ತೊಗೊಂಡ್ವಿ. ಪೈನಾಪಲ್ ಕೇಕ್ ಅಂತೂ ಹೆಂಗಿತ್ತು ಅಂತಂದರೆ ತಿಂತಾ ಇದ್ದರೆ ಬಾಯೊಳಗಡೆ ಪೈನಾಪಲ್ ಹಾಗೇನೆ ಸಿಗ್ತಿದ್ದು, ಅಷ್ಟು ಚೆನ್ನಾಗಿತ್ತು ಪೈನಾಪಲ್ ಕೇಕು. ತುಂಬ ಚೆನ್ನಾಗಿರುತ್ತೆ. ಯಾರು ಯಾರಾದರೂ ಹಾಸನಲ್ಲಿದ್ದರೆ ಮಿಸ್ ಮಾಡ್ದೇ ಈ ಈ ಬೇಕ್ರಿಲಿ cake and chocolate bun taste ಮಾಡಿ. ಅದಾದಮೇಲೆ ಸ್ವಲ್ಪ ಶಾಪಿಂಗ್ ಇತ್ತು, ಅಂದರೆ ಸ್ವಲ್ಪ ಒಂದೆರಡು ಟಾಪ್ ತೊಗೋಬೇಕಿತ್ತು, ಅದನ್ನು ತೊಗೊಂಡು ಮುಗಿಸ್ಕೊಂಡು ಹಂಗೆ ಸ್ಮಾರ್ಟಿಗೆ ಬಂದ್ವಿ. ಇಲ್ಲಿಗೆ ಬಂದ್ರಂತೂ ಸ್ಮಾರ್ಟಿಗೆ ಬರ್ದಲೇ ಹೋಗೋದೇ ಇಲ್ಲ. ಚಿಕ್ಕ ಪುಟ್ಟದ್ದು ಏನಾದರೂ ಒಂದು ತೊಗೊಂಡೋಗೋಣ, ಬೇಕಾಗಿರೋದು ಮನೆಗೆ ಅಂತ ಬಂದರೆ ತೊಗೊಳೋದನ್ನ ಬಿಟ್ಟು ತೊಗೊಂಡು ಬೇಕಾಗಿ ಬೇಡವಾಗ್ದಿರೋದನ್ನೇ ತೊಗೊಂಡೋಗೋದು ಜಾಸ್ತಿ. ಎಲ್ಲರೂ ಹಾಗೇನೆ ಮಾಡೋದು. ಏನೇ ಬೇಡ, ಅದು ಬೇಡ, ಇದು ಬೇಡ, ಸ್ವಲ್ಪ ಬೇಕು, ಇವತ್ತೇನು ತಗೊಂಡೋಗೋದಿಲ್ಲ, ಜಾಸ್ತಿ ಏನು ಬೇಡ ಅಂತ ಅಂದ್ಕೊಂಡ್ರು ಬೇಡ ಬೇಡ್ದ ಬೇಡವಾಗಿರೋದನ್ನೇ ತುಂಬ್ಕೊಂಡು ಹೋಗೋದು ಜಾಸ್ತಿ.
ಅದರಲ್ಲಂತೂ ಈ ಗ್ಲಾಸ್ ಐಟಮ್ಗಳಂತೂ ನೋಡ್ಬಿಟ್ರಂತೂ ಮನಸ್ಸು ತಡೆಯೋದೇ ಇಲ್ಲ. ಹಾಗಾಗಿ ಒಂದು ಇಂಡಕ್ಷನ್ ಕೂಡ ಬೇಕಾಗಿತ್ತು, ಅದನ್ನು ನೋಡಿದ್ವಿ. ಬಟ್ ಯಾಕೋ ಅಷ್ಟೊಂದು ಜಾಸ್ತಿ ಕಲೆಕ್ಷನ್ ಇರಲಿಲ್ಲ. ಹಾಗೇನೆ ಸ್ವಲ್ಪ ಪ್ರೈಸು ಕೂಡ ಯಾಕೋ ಹೆಚ್ಚು ಕಮ್ಮಿ ಇತ್ತು. ಹಾಗಾಗಿ ಜಾಸ್ತಿ ಆಫರ್ ಏನೂ ಬಿಟ್ಟಿರಲಿಲ್ಲ. ಸೊ ಹಂಗೆ ನೋಡಿಕೊಂಡು ಬಂದ್ವಿ, ಬೇಡ ಅಂತ. ಇನ್ನೊಂದು ಸಲ ಬಂದಾಗ ನೋಡೋಣ. ಹಾಗೆ ಕಲೆಕ್ಷನ್ನು ತುಂಬ ಕಡಿಮೆ ಇತ್ತು ಯಾಕೋ ಈ ಸಲ, ಹಾಗಾಗಿ ಬೇಡ ಅಂತ ಬಂದ್ವಿ. ಹಾಗೆ ವಾಷಿಂಗ್ ಮಿಷಿನ್ ಕೂಡ ತೊಗೊಂಡ್ವಲ್ಲ, ಅದಕ್ಕೆ ಲಿಕ್ವಿಡು ಬೇಕಾಗಿತ್ತು, ಅದನ್ನು ತೊಗೊಂಡ್ವಿ. ಅಂದರೆ ಆಫಲ್ ಆಫರಲ್ಲಿರುತ್ತೆ, ಒಂದು ತ್ರೀ ಹಂಡ್ರೆಡ್ ಏನೋ ಕಮ್ಮಿ ಆಗುತ್ತೆ, ಸಿಕ್ಸ್ ಹಂಡ್ರೆಡ್ ಸಮಥಿಂಗ್ ಏನೋ ಆಯಿತು ಅಷ್ಟೇ ಅದು. ನಾವು ಹಂಗೇನೆ ಡೈರೆಕ್ಟಾಗಿ ಶಾಪಲ್ಲಿ ತೊಗೊಳ್ತೀವಿ ಅಂತಂದರೆ ತೌಸಂಡ್ ಟು ಹಂಡ್ರೆಡ್ ಏನೋ ಆಗುತ್ತೆ. ಹಾಗಾಗಿ ಇಲ್ಲೇ ತೊಗೊಂಡು ಹಾಗೆ ಸ್ವಲ್ಪ ಲೈಟಾಗಿ ನಾನು ನನ್ನ ಫ್ರೆಂಡ್ ಇಬ್ಬರು ಲೈಟಾಗಿ ಶಾಪಿಂಗ್ ಮಾಡಿದ್ವಿ ಅಷ್ಟೇ, ಜಾಸ್ತಿ ಏನು ಮಾಡಲಿಲ್ಲ. ಹಾಗೆ ಟೈಮು ಕೂಡ ಆಗ್ಬಿಟ್ಟಿತ್ತು. ಅವ್ರ ಅಂಗಡಿಯವ್ರು ಫೋನ್ ಮಾಡ್ತಿದ್ರು, ಆಯಿತಾ ಮೇಡಮ್ ಆಯಿತಾ ಹೊರಟ್ರಾ, ನಾವು ಮಷಿನ್ ಕಳಿಸ್ಲಾ ಅಂತ. ನಾವು ಬೇಡ, ಆಮೇಲೆ ಕಳಿಸಿ ಅಂತ ಹೇಳಿ ನಾವು ಸ್ವಲ್ಪ ಶಾಪಿಂಗೆಲ್ಲ ಮುಗಿಸ್ಕೊಂಡು ಬಿಲ್ಲಿಂಗೆಲ್ಲ ಮಾಡಿಸ್ಕೊಂಡು, ಇದೊಂದು ತಲೆ ತಿನ್ನೋದು ಅಂತಂದರೆ ಏನೋ ಶಾಪಿಂಗ್ ಮಾಡಿಬಿಡ್ತೀವಿ, ಬಟ್ ಬಿಲ್ಲಿಂಗ್ ಮಾಡಬೇಕಾದ್ರೆ ತಲೆನೋವು. ಅಂದರೆ ತುಂಬ ಜನ ಇರ್ತಾರೆ, ಬೇಗ ಬಿಲ್ಲಿಂಗ್ ಮಾಡಿಕೊಡಲ್ಲ. ಅಲ್ಲಿ ಅದನ್ನು ಮುಗಿಸ್ಕೊಂಡು ನಮ್ಮ ಫೇವ್ರೆಟ್ ಪ್ಲೇಸ್ ಅಂತಲೇ ಹೇಳ್ಬೋದು ಹಾಸನಲ್ಲಿ ಮಹಾಲಕ್ಷ್ಮಿ ಸ್ವೀಟ್ ಹೌಸು ತುಂಬ ಚೆನ್ನಾಗಿರುತ್ತೆ. ಎರಡು ಬ್ರಾಂಚ್ ಇದ್ದಾವೆ, ಮೈನ್ ರೋಡಲ್ಲಿ ಒಂದಿದೆ, ಇದು ಒಳಗಡೆ ಒಂದಿದೆ. ಹಾಗೆ ಇಲ್ಲಿ ದಹಿ ಪುರಿನ ತಿನ್ಕೊಂಡೋಗೋಣ ಅಂತ ಬಂದ್ವಿ. ಹಾಗೆ ದಹಿ ಪುರಿ ಮತ್ತು
ಒಂದು ವಡಾಪಾವನ ಆರ್ಡ್ರ್ ಮಾಡಿದ್ವಿ. ದಹಿ ಪುರಿ ಅಂತೂ ನೆಕ್ಸ್ಟ್ ಲೆವೆಲ್, ಅಷ್ಟು ಚೆನ್ನಾಗಿತ್ತು ಮಾತ್ರ. ಈ ಬಿಸಿಲಿರೋದಕ್ಕೂ ಅದಕ್ಕೂ ಮೊಸರು ಎಲ್ಲ ಹಾಕ್ಕೊಟ್ಟಿರೋದಕ್ಕೂ ಅದಕ್ಕೂ ಅಷ್ಟು
ಚೆನ್ನಾಗಿತ್ತು. ಹಂಗೆ ಅಷ್ಟು ಚೆನ್ನಾಗೂ ಕೂಡ ಮಾಡಿದರು. ಅದ್ರ ಜೊತೆಗೆ ಒಂದು ಫಾಂಟನ್ನು ಕೂಡ ತೊಗೊಂಡಿದ್ವಿ. ಒಳ್ಳೆ ಕಾಂಬಿನೇಷನ್ ಆಗ್ತಿತ್ತು ದಹಿ ಪುರಿ, ವಡಾಪಾವು ಆ್ಯಂಡ್ ಫಾಂಟ ಕೂಡ ಒಳ್ಳೆ ಕಾಂಬಿನೇಷನ್. ಹಾಗೇನೆ ಪ್ಲೇಸು ಕೂಡ ಚೆನ್ನಾಗಿತ್ತು, ತುಂಬ ತಂಪಾಗಿತ್ತು ಮರ ಗಿಡ ಎಲ್ಲ ಇರೋದ್ರಿಂದ. ಅದನ್ನೆಲ್ಲ ತಿಂದ್ಕೊಂಡು ಅಷ್ಟಕ್ಕೆ ಹೊಟ್ಟೆ ತುಂಬೋಯ್ತು. ಅದಾದಮೇಲೆ ಊರಿಗೆ ಹೊರಟ್ವಿ ನಾವು. ಊರಿಗೆ ಅದನ್ನೆಲ್ಲ ತಿಂದ್ಕೊಂಡು ಊರಿಗೆ ಹೊರಡೋ ಇದರಲ್ಲಿ ವಾಷಿಂಗ್ ಮಿಷಿನ್ ಅವ್ರಿಗೆ ಫೋನೇ ಮಾಡಿಲ್ಲ ನಾವು ಹೊರಡ್ತಿದ್ದೀವಿ ಅಂತ. ಅವರು ಒಂದು ಎರಡು ಮೂರು ಸಲ ಫೋನ್ ಮಾಡಿದ್ರು, ಆಮೇಲೆ ನಾವು ರೆಸ್ಪಾನ್ಸ್ ಮಾಡಲಿಲ್ವಲ್ಲ, ಅವರು ಹಾಗೇನೆ ಸುಮ್ಮನಾದರು. ಆಮೇಲೆ ನಾವು ಊರ ಕಡೆಗೆ ಹೊರಟ್ವಿ. ಆಮೇಲೆ ಊರಿಗೆ ಹೋದ್ಮೇಲೆ ಫೋನ್ ಮಾಡಿದ್ರಾಗುತ್ತೆ, ಇನ್ನೇನು ಕಳಿಸ್ತಾರಲ್ಲ ಅವರು ಅಂತ. ಹಾಗೆಯೇ ಏನು ಜಾಸ್ತಿ ಏನು ಶಾಪಿಂಗ್ ಏನು ಜಾಸ್ತಿ ಮಾಡಿರಲಿಲ್ಲ ಇವತ್ತು. ಒಂದು ಗ್ಲಾಸ್ ತಗೊಂಡೆ, ಅಂದರೆ ನನಗೆ ಬೆಳಿಗ್ಗೆ ಅದೇನಾದರೂ ಡ್ರಿಂಕ್ ಕುಡಿತೀನಲ್ಲ, ಹಾಗಾಗಿ ಅದು ಬೇಕು ಅಂತ ಅನ್ನಿಸ್ತು, ಅದೊಂದು ತಗೊಂಡೆ. ಒಂದೆರಡು ಇವು ಬೌಲ್ ತಗೊಂಡೆ, ಚಿಕ್ಕ ಚಿಕ್ಕದು, ನೋಡೋದಕ್ಕೆ ಕ್ಯೂಟಾಗಿದ್ದು. ಏನಾದರೂ ಏನಾದರೂ ಸ್ವೀಟ್ ಮಾಡಿದಾಗ ಅಥವಾ ನನಗೇನಾದರೂ ಅಡುಗೆ ಮಾಡಬೇಕಾದ್ರೆ ಕುಕ್ಕಿಂಗಿಗೆ ಬೇಕಾಗುತ್ತೆ ಅಂತ ಅದೊಂದು ತಗೊಂಡೆ. ಇದು ಚಿಕ್ಕದು ತುಂಬ ಲೋಟ ತುಂಬ ಚೆನ್ನಾಗಿತ್ತು, ಗ್ಲಾಸ್ ಜಾರು, ಹಾಗಾಗಿ ಅದೊಂದು ತಗೊಂಡೆ. ಅದು ಏನಕ್ಕೂ ಯೂಸ್ ಇಲ್ಲ, ಸುಮ್ಮನೆ ತಗೊಂಡಂಗಾಯಿತು. ಅದಾದಮೇಲೆ ಈ ಚೀಸ್ ಒಂದು ತೊಗೊಂಬಂದೆ, ಏನಾದರೂ ಮಾಡ್ತೀವಲ್ಲ ತಿನ್ನೋದಕ್ಕೆ ಬೇಕಾಗುತ್ತೆ ಅಂತ. ಹಾಗೆ ಇದೊಂದು ಬಾಕ್ಸು ಕೂಡ ತೊಗೊಬಂದೆ. ಬಟ್ ಇದು ನನಗೆ ವೇಸ್ಟ್ ಅಂತ ಅನ್ನಿಸ್ತು, ಅಷ್ಟು ಕ್ವಾಲಿಟಿನೇ ಇಲ್ಲ. ಬಟ್ ತೊಗೊಬಂದ್ಮೇಲೆ ಇನ್ನೇನು ರಿಟರ್ನ್ ಕೊಡೋಕ್ಕಾಗುತ್ತಾ ಹೋಗಿ ಅಂತ ಅದೊಂದು ಇಟ್ಕೊಂಡೆ. ವೇಸ್ಟ್ ಅಂತ ಅನ್ನಿಸ್ತು, ಅದೇನು ಜಾಸ್ತಿ ಯೂಸ್ ಆಗಲ್ಲ, ಬಟ್ ಕ್ವಾಲಿಟಿ ಕೂಡ ಇರಲಿಲ್ಲ.
ಹಾಗೇನೆ ಬೇಕ್ರಿಯಿಂದ ಚಾಕ್ಲೇಟ್ ಬನ್ನು, ಹಾಗೆ ಮಹಾಲಕ್ಷ್ಮಿ ಸ್ವೀಟ್ ಹೌಸಿಂದ ಹಾಗೆ ಸಮೋಸ ಎಲ್ಲ ತೊಗೊಬಂದಿದ್ದೆ. ಮನೆಯಲ್ಲಿ ಪಾಪುಗೆ, ಮನೆಯವ್ರಿಗೆ ಎಲ್ಲರಿಗೂ ಬೇಕಾಗುತ್ತೆ, ತಿಂದ್ಕೊಳ್ತಾರೆ. ನಾವೇ ತಿಂದು ಬಂದುಬಿಟ್ರೆ ಸರಿಯಾಗುತ್ತಾ? ಬಿಟ್ಟು ತಿನ್ನೋದಕ್ಕೆ ಮನಸ್ಸೇ ಬರಲ್ಲ, ಹಾಗಾಗಿ ತಂದೆ. ಅದಾದಮೇಲೆ ಇದು ಅಡುಗೆ ಮಾಡಿಕೊಡ್ತಿದ್ದ ನನಗೆ ಅವನು. ನಾನು ಅಡುಗೆ ಮಾಡೋದು ನೋಡಿ ನೋಡಿ ಅವನು ಟೇಸ್ಟ್ ಮಾಡು, ಹಂಗೆ ಮಾಡು, ಹಿಂಗೆ ಮಾಡು ಅಂತ ಇದು ಮಾಡ್ತಿದ್ದ. ಅವನ ಜೊತೆನೂ ಕೂಡ ಸ್ವಲ್ಪ ಹೊತ್ತು ಆಟ ಆಡಿ, ಅಷ್ಟರಲ್ಲಿ ನಾವು ಅವನ ಜೊತೆ ಆಟ ಆಡ್ತಿದ್ದೆ. ಅಷ್ಟರಲ್ಲಿ ಅವ್ರು ವಾಷಿಂಗ್ ಮಿಷಿನ್ ಅವರು ಫೋನ್ ಮಾಡಿದ್ರು. ಅಲ್ಲಿ ಲೇಟಾಗಿತ್ತು. ನಾನಲ್ಲೇ ಅವರು ಇನ್ನೇನು ಮಾರ್ನಿಂಗೇ ಕಳಿಸ್ತಾರೆ, ಇಷ್ಟೊತ್ತಲ್ಲಿ ಕಳಿಸಲ್ಲ ಅಂತ ಅಂದ್ಕೊಂಡಿದ್ದೆ. ಅಷ್ಟರಲ್ಲಿ ಫೋನ್ ಬಂತು, ಮೇಡಮ್ ಮನೆಯಲ್ಲಿದೆ, ಬಂದಿದೆ ಡೆಲಿವರಿ, ಇಳಿಸ್ಕೊಳ್ಳಿ, ಎಲ್ಲ ಅಡ್ರೆಸ್ ಹೇಳಿ ಅಂತಂದರು. ಹಾಗಾಗಿ ಅವ್ರನ್ನ ನಮ್ಮ ಮನೆಯವ್ರನ್ನ ಕೆಳಗಡೆ ಕಳಿಸಿದೆ, ಹೋಗಿ ಕರ್ಕೊಬರೋಗಿ ಅಂತ. ಮನೆ ಅಷ್ಟು ಸುಲಭವಾಗಿ ತೋಟದಲ್ಲಿರೋದ್ರಿಂದ ಗೊತ್ತಾಗಲ್ಲ ಯಾರಿಗೂ ಡೈರೆಕ್ಟಾಗಿ ಬಂದುಬಿಡೋಕ್ಕೆ. ಹೋಗಿ ಕರ್ಕೊಂಡು ಬಂದರು. ಅಂತೂ ಇಂತೂ ಫೈನಲಿ ವಾಷಿಂಗ್ ಮಿಷಿನ್ ಬಂತು ನಮ್ಮ ಮನೆದು. ಹಾಗೆ ಹಳೇದು ಕೂಡ ಇತ್ತು, ಅದನ್ನು ಅವರಿಗೆ ಹೇಳಿದ್ದೆ ನಾನು ಫಸ್ಟೇ, ಅದನ್ನು ರಿಟರ್ನ್ ತೊಗೊಂಬಿಡಿ, ಪರವಾಗಿಲ್ಲ, ಚೆನ್ನಾಗಿದೆ, ಏನೂ ಇಲ್ಲ, ಸ್ವಲ್ಪ ಲೈಟಾಗಿ ಕೆಟ್ಟೋಗಿದೆ ಅಷ್ಟೇ ಅಂತ ಹೇಳಿದ್ದೆ. ಅವರೆಲ್ಲ ನೋಡಿ ಒಂದು ಸಲ ಹೋಗಿದ್ರು, ಮನೆಗೆ ಬಂದು ನೋಡ್ಕೊಂಡು ಹೋಗಿದ್ರು. ಓಕೆ ಮೇಡಮ್, ಹಾಕ್ಕೊಟ್ ಹಾಕ್ಕೊಳ್ತೀನಿ, ಒಳ್ಳೆ ರೇಟಿಗೆ ಕೊಟ್ಟು ಕಳಿಸಿ ಅಂತ ಹೇಳಿದರು. ನನಗೆ ಓಲ್ಡ್ ಮಷಿನ್ನ ಕೊಡಬೇಕಾದ್ರೆ ಎಷ್ಟು ಬೇಜಾರಾಗ್ತಿತ್ತು ಅಂತಂದರೆ, ಅದು ಏನೋ ಒಂಥರ ಬೇಜಾರಾಗ್ತಿತ್ತು. ನನಗೆ ಅದನ್ನು ಕೊಡೋಕ್ಕೆ ಇಷ್ಟ ಇರಲಿಲ್ಲ, ಅಷ್ಟು ನೀಟಾಗಿ ಇಟ್ಕೊಂಡಿದ್ದೆ. ಬಟ್ ಏನು ಮಾಡೋಕ್ಕಾಗುತ್ತೆ, ಒಂದೊಂದು ಸಲ ಏನೂ ಮಾಡೋಕ್ಕಾಗೋದಿಲ್ಲ. ಅದು ಏನಾಗಿತ್ತು ಅಂತಂದರೆ ಪ್ರಾಬ್ಲಮ್ಮು, ಇಲಿ ಕಚ್ಚಾಕ್ಬಿಟ್ಟಿತ್ತು ಒಂದು ಸಲ. ಅದನ್ನು ರೆಡಿ ಮಾಡಿಸಿ ಇಟ್ಕೊಂಡಿದ್ದೆ, ಚೆನ್ನಾಗಿ ಬಂತು. ಮತ್ತೆ ಇನ್ನೊಂದು ಸಲನೂ ಇಲಿ ಕಚ್ಬಿಡ್ತು. ಮಷಿನ್ದಂತೂ ಏನೂ ತೊಂದರೆ ಇರಲಿಲ್ಲ, ಅಷ್ಟು ನೀಟಾಗಿತ್ತು. ಬಟ್ ಇಲಿ ಕಚ್ಚಾಕಿ ಯಾವ ಲೆವೆಲ್ಲಿಗೆ ಅಂದರೆ ಸರಿ ಮಾಡ್ಸೋಕ್ಕೆ ಬರೋಲ್ಲ, ಆ ಥರ ಕಚ್ಚಾಕಿತ್ತು. ಅದಾದಮೇಲೂ ನಾನು ಒಬ್ರಿಗೆ ಹೇಳಿದ್ದೆ ಬಂದು ಸರಿ ಮಾಡಿಕೊಡಿ ಅಂತ. ಬಟ್ ಅವರು ನೋಡಿ ಎಲ್ಲ ಸರಿ ಮಾಡಿ ಎಲ್ಲದನ್ನು ಫಿಟ್ ಮಾಡಿ ಕೊಟ್ಟು ಹೋಗಿದ್ರು. ಬಟ್ ಅವ್ರು ನೀಟಾಗಿ ಸರಿ ಮಾಡಿರಲಿಲ್ಲ, ಹಾಗಾಗಿ ಅದು ಸರಿಯಾಗಲಿಲ್ಲ. ಇದಕ್ಕೆ ಸುರಿದಿರೋ ದುಡ್ಡನ್ನ ನಾನು ರೆಡಿ ಮಾಡಿಸೋದಕ್ಕೆ ಒಂದು ಒಳ್ಳೆ ವಾಷಿಂಗ್ ಮಿಷಿನ್ನೇ ಬರೋದು, ಅಷ್ಟು ದುಡ್ಡನ್ನ ಸುರಿದಿದ್ದೀನಿ. ಆವಾಗ ಚೆನ್ನಾಗಿ ಮನೇಲಿ ಬೈದಾಕಿದ್ರು, ಸುಮ್ಮನೆ ದುಡ್ಡೆಲ್ಲ ಹಾಳು ಮಾಡ್ದಲ್ಲ, ಹೊಸದೇ ತರ್ಬೋದಿತ್ತು, ಹಾಗೆ ಹಿಂಗೆ ಅಂತ. ಬಟ್ ನನಗೆ ಅದು ಚೆನ್ನಾಗಿತ್ತು ಮಷಿನ್ನು, ಅದನ್ನು ಕಳ್ಕೊಳ್ಳೋದಕ್ಕೆ ಇಷ್ಟ ಇರಲಿಲ್ಲ. ಬಟ್ ಏನು ಮಾಡೋಕ್ಕಾಗುತ್ತೆ, ಏನೂ ಮಾಡೋಂಗಿಲ್ಲ. ಕೊನೆಗಂತೂ ಇಂತೂ ಅದನ್ನು ಕೊಟ್ಟೆ ನೋಡಿ, ಎಷ್ಟು ನೀಟಾಗಿದೆ, ಸ್ವಲ್ಪ ಕೂಡ ಹಾಳಾಗಿರಲಿಲ್ಲ, ಏನೂ ಮಾಡೋಂಗಿಲ್ಲ. ಅದನ್ನೆಲ್ಲ ಕೊಟ್ಟು ಹೊಸ ಮಷಿನ್ನೇ ತಂದೆ. ಸೊ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Bye friends.